ಈಗ
ವಾರ್ಡು ಬ್ಲಾಕು ಎಲ್ಲ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೆ. ಈಗ ಎರಡು ಸಾವಿರದ ಹತ್ತೊಂಬತ್ತರಿಂದ ಈಗ ನಮ್ಮ ಪಕ್ಷಕ್ಕೆ ಆನೆ ಬಲ ಬಂದಂಗಾಗಿದೆ ಸೋಮಶೇಖರ್ ಗೌಡರು ಬಂದಮೇಲೆ.
ಹ್ಮ್ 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 ಹ್ಮ್
ಅಧಿಕೃತವಾಗಿ ಬಂದಿಲ್ಲ ಅಂದ್ರೂ ಬಹಿರಂಗವಾಗಿ ಸಭೆಯಲ್ಲಿ ಘೋಷಣೆ ಮಾಡಿದ್ದಾರೆ, ನಮ್ಮ ರಾಜುಗೌಡರಿಗೆ ಬಹಿರಂಗವಾಗಿ ಸಪೋರ್ಟ್ ಮಾಡ್ತಾಯಿದ್ದೀವಿ ಅಂತ ಘೋಷಣೆ ಮಾಡಿ ಅವ್ರ ಕಾರ್ಯಕರ್ತರನ್ನೆಲ್ಲ ಕಾಂಗ್ರೆಸ್ಗೆ ಸೇರ್ಪಡೆ ಮಾಡಿ ಕೆಲಸ ಮಾಡೋದಕ್ಕೆ ಚಾಲನೆ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಬಂಡೆಮಠ ಚೌಟ್ರಿಯಲ್ಲಿ ಅವತ್ತು ಎಲ್ಲರಿಗೂ ಸಮ್ಮುಖದಲ್ಲಿ, ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಚಾಲನೆ ಕೊಟ್ಟಿದ್ದಾರೆ. ಇವತ್ತು ನಮ್ಮ ವಾರ್ಡ್ ದೊಡ್ಡಬೀರ್ಕಲ್ ವಾರ್ಡಲ್ಲಿ ವಿನಾಯಕ ದೇವಸ್ಥಾನದಲ್ಲಿ ಒಂದು ಸಣ್ಣ ಪೂಜೆ ಇಟ್ಕೊಂಡು ಇವತ್ತಿಂದ ಕ್ಯಾನ್ವಾಸ್ ಮಾಡೋದಕ್ಕೆ ಎಲ್ಲರೂ ನಮ್ಮ ಮುಖಂಡರು, ಅವ್ರ ಮುಖಂಡರು ಎಲ್ಲ ಸೇರಿಕೊಂಡು ಒಗ್ಗೂಡಿ ಕೆಲಸ ಚಾಲನೆ ಕೊಟ್ಟಿದ್ದೀವಿ ಇವತ್ತಿಂದ.
ಹ್ಮ್ ಹ್ಮ್
ನಮ್ಮ ರಾಜುಗೌಡರು ಸೂಕ್ತ ವ್ಯಕ್ತಿ ಇದ್ದಾರೆ, ಪ್ರೊಫೆಸರ್ ರಾಜುಗೌಡರು ಅವರು ಒಳ್ಳೆ ಎಜುಕೇಟೆಡ್ ಇದ್ದಾರೆ. ನೀವು ಅನ್ಕೋಬೋದು ಇಲ್ಲಿ ಮುಖ ಪರಿಚಯ ಇಲ್ಲ ಅಂತ. ಅವರು ಹಿನ್ನೆಲೆ ಬಂದ್ಬಿಟ್ಟು ಆಲ್ರೆಡಿ ರಾಜ್ಯಸಭಾ ಮೆಂಬರಾಗಿ ಆರು ಆರು ವರ್ಷ ಕೆಲಸ ಮಾಡಿದ್ದಾರೆ.
ಹ್ಮ್
ಆಮೇಲೆ ಅವರ ಅಪ್ಪನೂ ಸ್ಪೀಕರಾಗಿ ಕೆಲಸ ಮಾಡಿದ್ದಾರೆ.
ಹ್ಮ್
ಹಾಗಾಗಿ ಈ ಚುನಾವಣೆಯಲ್ಲಿ ನಮ್ಮ ಶೋಭಕ್ಕಗಿಂತ ಹೆಚ್ಚಿನ ಮತದಲ್ಲಿ ಗೆಲ್ಲೋ ಅಂಥ ವ್ಯಕ್ತಿಯವರು, ಆಮೇಲೆ ಸ್ಥಳೀಕರಾಗಿದ್ದಾರೆ.
ಹ್ಮ್ ಹ್ಮ್
ನಮ್ಮ ನಾರ್ತ್ಗೆ ಮಲೆ ಸ್ಥಳೀಯರು, ಇವ್ರ ಥರ ಗೋ ಬ್ಯಾಕ್ ಅನ್ನೋ ಕ್ಯಾಂಡಿಡೇಟ್ ಅಲ್ಲ, ಅವ್ರ ಕಡೆಯವರೇನೆ.
ಹ್ಮ್ ಸ್ಥಳೀಯರು. ಹ್ಮ್ ಹ್ಮ್
ನೋಡ್ರಿ, ಅಲ್ಲಿ ಉಡುಪಿಯಲ್ಲಿ ನಿಂತಾಗ ಅವ್ರ ಕಡೆಯವರೇನೆ ಬಿ ಜೆ ಪಿಯವರೇ ಗೋ ಬ್ಯಾಕ್ ಅಂದ್ಬಿಟ್ಟು ಈ ಕಡೆ ಕಳಿಸಿರೋದು.
ಹ್ಮ್
ಆ ಗೋ ಬ್ಯಾಕ್ ಅನ್ನೋರು ಇಲ್ಲಿ ಬಂದ್ಬಿಟ್ಟು ಇಲ್ಲೇನು ಮಾಡೋಕ್ಕಾಯ್ತದೆ? ಇಲ್ಲಿ ಬಂದ್ರೂ ಅಷ್ಟೇ ಬಿ ಜೆ ಪಿಯವ್ರಿಗೆ ಇಂಟ್ರೆಸ್ಟ್ ಇಲ್ಲ ಫಸ್ಟ್ ಆಫ್ ಆಲ್ ಕ್ಯಾಂಡಿಡೇಟು.
ಹ್ಮ್
ಇನ್ನು ಬೇರೆಯವ್ರು ಆಪೋಸಿಷನ್ ಅವ್ರು ಅವ್ರನ್ನ ಮನವೊಲಿಸಿ ಹೆಂಗೆ ಓಟ್ ತೊಗೊಳಕ್ಕಾಯ್ತದೆ?
ಹ್ಮ್
ಯಾವುದೇ ಕಾರಣಕ್ಕೂ ಶೋಭಾ ಶೋಭಾನೇ ಆಗಲಿ ಜವರೇಗೌಡರಾಗಲಿ ಎಲ್ಲ ಒಂದಾಗಿ ಕೆಲಸ ಮಾಡ್ತಾರೆ. ಜೆ ಡಿ ಎಸ್ಸು ಮತ್ತು ಮೈತ್ರಿ ಅಂತ. ಮೈತ್ರಿ ಸರ್ಕಾರದಲ್ಲಿ ಅವರು ಫೇಲ್ಯೂರೇ ಆಗೋದು.
ಹ್ಮ್
ಮಿನಿಮಮ್ ಎರಡು ಲಕ್ಷ ಓಟಿಂದ ರಾಜೇಗೌಡರು ವಿನ್ ಆಯ್ತಾರೆ.
ಕರ್ನಾಟಕದಲ್ಲಿ ಎಷ್ಟು ಸ್ಥಾನ ಬರ್ಬೋದು ನಿಮ್ಮ ಪ್ರಕಾರ?
ನೀವೇ ನೋಡ್ತಾ ಹೋದ್ಸಲಿ ಸಿ ವೋಟರ್ ಸಮೀಕ್ಷೆಯಲ್ಲಿ ನೂರ ಮೂವತ್ತಾರು ಅಂತ ನಮ್ಮ ನಮ್ಮ ಪರವಾಗೇ ಹೇಳಿದರು. ಈ ಸಲಿನೂ ಸಮೀಕ್ಷೆಯಲ್ಲಿ ಹದಿನೆಂಟುವರೆಗೂ ತೋರಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದು ಹದಿನೆಂಟೇನು ಹದಿನೆಂಟು ಮೀರಿ ಇಪ್ಪತ್ತಕ್ಕೆ ಹೋದ್ರೂ ಆಶ್ಚರ್ಯ ಇಲ್ಲ. ಖಂಡಿತವಾಗ್ಲೂ ಈ ಸಲ ನಮ್ಮ ಗ್ಯಾರಂಟಿ ಯೋಜನೆಗಳು, ಐದು ಗ್ಯಾರಂಟಿ ಯೋಜನೆಗಳನ್ನ ನಾವು ನಮ್ಮ ಪಕ್ಷ ಬರೋಕ್ಕಿಂತ ಮುಂಚೆ ಎಷ್ಟು ಕಷ್ಟ ಬಿಟ್ಟು ಮನೆ ಮನೆಗೆ ತಲುಪಿಸಿದ್ದೀವಿ ಅಂತ ನಮ್ಗೆ ಗೊತ್ತೈತೆ. ಅದನ್ನು ಭರವಸೆನ ನಮ್ಮ ಡಿ ಕೆ ಶಿವಕುಮಾರೇ ಆಗಲಿ ಸಿದ್ದರಾಮಯ್ಯ ಅವರಾಗಲಿ ಐದು ಗ್ಯಾರಂಟಿನೂ ಸರ್ಕಾರ ಬಂದು ಐದು ತಿಂಗಳಲ್ಲಿ ಎಲ್ಲ ಗ್ಯಾರಂಟಿನೂ ಪೂರೈಸಿದ್ದಾರೆ.
ಹ್ಮ್
ಅದನ್ನು ನಾವು ಹೇಳೋದು ಬೇಕಾಗಿಲ್ಲ, ನೀವೇ ಸಮೀಕ್ಷೆ ಮಾಡ್ತಾ ಇದ್ದೀರಾ.
ಹ್ಮ್
ಮನೆ ಮನೆಗೆ ಎಲ್ಲ ಲೇಡೀಸ್ಗೂ ಮುಟ್ಟೈತೆ.
ಹ್ಮ್
ಈಗ ಯಾವುದೇ ಯಾವುದೇ ಲೇಡೀಸೇ ಆಗಲಿ ಹೋದರೆ ಫ್ರೀ ಫ್ರೀ ಬಸ್ ಇದೆ. ಫ್ರೀ ಬಸ್ಸಲ್ಲಿ ಇವತ್ತು ಒಂದು ವರ್ಷ ಎಲ್ಲರೂ ಅನುಭವಿಸಿದ್ದಾರೆ. ಈ ಇವತ್ತು ಈ ಯೋಜನೆಗಳನ್ನ ಬಿಟ್ಟಿರೋದಕ್ಕೆ ಒಬ್ಬೊಬ್ರು ಕೆಲ್ಸಕ್ಕೆ ಹೋಗೋ ಗಾರ್ಮೆಂಟ್ಸ್ ಮಹಿಳೆನೇ ಆಗಿರ್ಬೋದು, ಆಮೇಲೆ ಆಫೀಸ್ಗೆ ಹೋಗೋ ಮಹಿಳೆನೇ ಆಗಿರ್ಬೋದು, ಗೌರ್ಮೆಂಟ್ ಎಂಪ್ಲಾಯ್ಗಳೇ ಆಗಿರ್ಬೋದು, ಅವ್ರಿಗೆಲ್ಲ ಮಿನಿಮಮ್ ಅಂದ್ರೂ ಒಂದು ತಿಂಗಳಿಗೆ ಒಂದು ಎರಡು ಸಾವಿರ ರೂಪಾಯಿ ಆ ಬಸ್ ಚಾರ್ಜ್ ಅಂತೂ ಫ್ರೀಯಾಗಿ ಉಪಯೋಗ ಬರ್ತಾಯಿದೆ.
ಹ್ಮ್ ಹ್ಮ್
ಆಮೇಲೆ ಗೃಹಲಕ್ಷ್ಮಿ ಯೋಜನೆ. ಗೃಹಲಕ್ಷ್ಮಿ ಬಂದ್ಬಿಟ್ಟು ನಮ್ಮ ಸೋಮಶೇಖರ್ ಸಾಹೇಬ್ರನ್ನೇ ಇಡೀ ಕ್ಷೇತ್ರ ಫುಲ್ ಸಮೀಕ್ಷೆ ಮಾಡಿದ್ದಾರೆ. ನಲವತ್ತೆಂಟು ಸಾವಿರ ಜನಕ್ಕೆ ನಮ್ಮ ಕ್ಷೇತ್ರದಲ್ಲಿ ಮಾತ್ರನೇ ಮುಟ್ತಾ ಇದ್ದಂತೆ. ಬರೀ ಯಶವಂತಪುರ ಕ್ಷೇತ್ರದಲ್ಲಿ ನಲವತ್ತೆಂಟು ಸಾವಿರ ಕುಟುಂಬಕ್ಕೆ ಎರಡು ಸಾವಿರ ರೂಪಾಯಿ ರೀಚ್ ಆಯ್ತೈತೆ. ಆಮೇಲೆ ಎರಡು ಲಕ್ಷದ ನಲವತ್ತೆರಡು ಸಾವಿರ ಜನಕ್ಕೆ ಗೃಹಲಕ್ಷ್ಮಿ ಇದು ಗ- ಗೃಹಜ್ಯೋತಿ ಯೋಜನೆ ಎರಡು ಲಕ್ಷದ ನಲವತ್ತೆರಡು ಸಾವಿರ ಜನಕ್ಕೆ ಎಲ್ಲ ಮನೆಗೂ ತಲುಪಿದೆ.
ಹ್ಮ್
ಈ ರೀತಿ ಪ್ರತಿಯೊಂದು ಕಾರ್ಯಕ್ರಮ, ನಮ್ಮ ಕಾಂಗ್ರೆಸ್ ಕೊಟ್ಟಿರೋ ಕಾರ್ಯಕ್ರಮ ಯೋಜನೆಗಳು ಎಲ್ಲರಿಗೂ ತಲುಪಿದೆ. ಅದು ನಾವು ಹೇಳಿ ಓಟ್ ಹಾಕ್ಸೋದಂಥ ಅವಶ್ಯಕತೆ ಇಲ್ಲ. ಜನ ಗೊತ್ತಿದೆ ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಮಾಡಿದೆ ಅಂತ ಜನಕ್ಕೆ ಗೊತ್ತಿದೆ, ಜನ ಮೆಚ್ಚಿದ್ದಾರೆ.
ಗೆಲ್ತಾರೆ ರಾಜೇಗೌಡ?
ನೂರಕ್ಕೆ ನೂರು ಪರ್ಸೆಂಟ್. ಬರೀ ರಾಜುಗೌಡರು ಮಾತ್ರ ಅಲ್ಲ, ಇಡೀ ಕ್ಷೇತ್ರದಲ್ಲಿ, ಇಡೀ ಇಡೀ ನಮ್ಮ ಕರ್ನಾಟಕದಲ್ಲಿ ಮಿನಿಮಮ್ ಒಂದು ಇಪ್ಪತ್ತು ಸೀಟ್ ಬರುತ್ತೆ. ಆಮೇಲೆ ನಮ್ಮ ರಾಜುಗೌಡರು ಎರಡು ಲಕ್ಷ ಮತದಿಂದ ವಿನ್ ಆಯ್ತಾರೆ ಅಂತ ನಾನು ಹೇಳ್ತೀನಿ.
ಆಫೀಸ್ ಪ್ರಾರಂಭ ಮಾಡಿದ್ದೀರಿ.
ನಾವು ನಾವು ಇದುವರೆಗೂ ಬಿ ಜೆ ಪಿಲಿ ಇದ್ವಿ ಸೋಮಶೇಖರ್ ಜೊತೆಯಲ್ಲಿ.
ಹಾ.
ಈಗ ನಾವು ಬಿ ಜೆ ಪಿಗೆ ಹೋಗಲ್ಲ, ನಾವು ಇರೋವರೆಗೂ ಸೋಮಶೇಖರ್ ಜೊತೆ ಇರ್ತೀವಿ.
ಹ್ಮ್ ಹ್ಮ್
ಸೋಮಶೇಖರ್ ಎಲ್ಲಿವರೆಗೂ ಇರ್ತಿ ಇರ್ತಾರೋ ಅಲ್ಲಿವರೆಗೂ ನಾವು ಕಾಂಗ್ರೆಸ್ ಇರ್ತಾರೋ ಅಥವಾ ಬಿ ಜೆ ಪಿ ಇರ್ತಾರೋ ಅದು ಬೇಕಾಗಿಲ್ಲ.
ಹ್ಮ್
ನಾವು ಸೋಮಶೇಖರ್ ಅಣ್ಣವ್ರು ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ನಾವು ಇರ್ತೀವಿ.
ಹ್ಮ್ ಯಾಕೆ ಸೋಮಶೇಖರ್ ಮೇಲೆ ಇಷ್ಟೊಂದು ಪ್ರೀತಿ?
ಸೋಮಶೇಖರ್ ನಮಗೆ ಎಲ್ಲ ಡೆವಲಪ್ಮೆಂಟ್ ಕೆಲಸ ಮಾಡಿಕೊಟ್ಟವ್ರೆ, ಪ್ರತಿಯೊಂದು ಕೆಲಸನೂ ಮಾಡಿಕೊಟ್ಟವ್ರೆ.
ಹ್ಮ್ ಹ್ಮ್
ಎಲ್ಲ ನಮಗೆ ಮುಕ್ಕಾಲು ಭಾಗ ನೈಂಟಿ ಏಯ್ಟಿ ಪರ್ಸೆಂಟ್ ನಮ್ಮ ಕೆಲಸ ಮುಗಿಸವ್ರೆ, ಯಾವುದೂ ತೊಂದರೆ ಕೊಟ್ಟಿಲ್ಲ.
ಹ್ಮ್ ಹ್ಮ್
ಮೊನ್ನೆ ನೋಡು, ಮೊನ್ನೆ ಒಂದು ಇಪ್ಪತ್ತು ಬಾರ್ ಕೊಟ್ಟರು ನಮ್ಮೂರಿಗೆ, ಬೋರೆಲ್ಲ ಕೊಡಿಸಿದ್ದೀವಿ, ಯಾವುದಕ್ಕೂ ತೊಂದರೆ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರು ಇರೋವರೆಗೂ ನಾವು ನಾವು ಇದ್ದೇ ಇರ್ತೀವಿ ಅವ್ರ ಕಡೆಯಿಂದ.
ಅವ್ರು ಯಾವ ಪಕ್ಷದಲ್ಲಿ ಇರ್ತಾರೆ ಅಲ್ಲಿ?
ಅವ್ರು ಯಾವ ಪಕ್ಷದಲ್ಲಿ ಇರ್ತಾರೋ ಆ ಪಕ್ಷದಲ್ಲಿ ಇರ್ತೀವಿ.
ನಮಗೆ ಪಕ್ಷಕ್ಕಿಂತ ವ್ಯಕ್ತಿ ಮುಖ್ಯ.
ನೀವು ವ್ಯಕ್ತಿ ಪಕ್ಷ.
ಪಕ್ಷಕ್ಕಿಂತ ವ್ಯಕ್ತಿನೂ ಮುಖ್ಯ.
ಹ್ಮ್
ಆಮೇಲೆ ಅವ್ರಿಗೂ ಭಾರಿ ಬಿ ಜೆ ಪಿ ಕಡೆಯಿಂದ ತುಂಬ ಅವ್ರಿಗೆ ತೊಂದರೆ ಆಗಿದೆ, ಅವರು ಏನು ಇದು ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ಅದರಿಂದ ಇವಾಗ ನಾವು ಯಾವುದೇ ಕಾರಣಕ್ಕೂ ಸೋಮಶೇಖರ್ನ ಬಿಟ್ಟು ಇರೋದಿಲ್ಲ.
ಈಗ ನಿಮ್ಮ ಆ, ವಾರ್ಡ್ಗಳಿಂದ ಎಷ್ಟು ಲೀಡ್ ಕೊಡ್ತೀರಿ ಕಾಂಗ್ರೆಸ್ಗೆ? ಎಷ್ಟು ಓಟ್ಗಳು ಬರುತ್ತೆ?
ನಮಗೆ ಈಗ ಅದು ಹೇಳಕ್ಕೆ ಬರಲ್ಲ, ಅದನ್ನು ಹೇಳಕ್ಕೆ ಬರಲ್ಲ.
ಹ್ಮ್
ಓಟ್ ಮುಂದೆ ಏನು ಬೂತಲ್ಲಿ ಏನು ಕೌಂಟಿಂಗ್ ಬರ್ತದೋ ಅದನ್ನು ನಮ್ಗೆ ದಾಖಲೆ ಕೊಡ್ತೀವಿ,
ಹ್ಮ್ ರಾಜೇಗೌಡರು ಗೆಲ್ತಾರೆ ಅನ್ನೋ ಭರವಸೆ ಇದೆಯಾ?
ಹೇಳೋಕ್ಕಾಗೋದಿಲ್ಲ.
ಹಾ,
ಗೆಲ್ಬೋದು, ನಮಗೆ ಹಂಡ್ರೆಡ್ ಪರ್ಸೆಂಟಲ್ಲಿ ಇದೆ ಗೆಲ್ತ ಗೆಲ್ತಾರೆ ಅಂತ.
ಗೆಲ್ಬಹುದು. ಒಟ್ನಲ್ಲಿ ಎಷ್ಟೇ ಸೋಮಶೇಖರ್ ಎಲ್ಲಿರ್ತಾರೆ ಅಲ್ಲಿ ಇರ್ತೀನಿ.
ಯಾಕೆಂದರೆ ನಮ್ಮ ಎಸ್ ಟಿ ಸೋಮಶೇಖರ್ ನಿಂತ್ಕೊಂಡ್ರೆ, ಇಡೀ ಈ ಕಾನ್ಸ್ಟಿಟ್ಯೂಷನಲ್ಲಿ ಎಸ್ ನಿಂತ್ಕೊಂಡ್ರೆ ಅವರು ಅವ್ರ ಪರವಾಗಿ ಓಟು ಗ್ಯಾರಂಟಿ ರಾಜೇಗೌಡರಿಗೆ ಓಟ್ ಬಿದ್ದೇ ಬೀಳ್ತದೆ.
ಹ್ಮ್ ಹ್ಮ್ ಮೈತ್ರಿಗಿಂತ ಜಾಸ್ತಿ ಬರುತ್ತೆ ಸೋಮಶೇಖರ ಬಲ.
ಹೌದು, ಬರ್ತದೆ.
ಸೋಮಶೇಖರ್ ಬಲ ವರ್ಸಸ್ ಮೈತ್ರಿ.
ಹೌದು, ಗ್ಯಾರಂಟಿ.
ಹಾ,
ಸೋಮಶೇಖರ್ರು ಅವ್ರು ಏನು ಎಲ್ಲಿ ಎಲ್ಲೆಲ್ಲಿ ಇರ್ತಾರೋ ಅವ್ರ ಕಡೆಯಿಂದ ಎಷ್ಟು ಓಟ್ಗಳಿದೆಯೋ ಅವ್ರ ರಾಜೇಗೌಡರಿಗೆ ಓಟ್ ಬಿದ್ದೇ ಬೀಳ್ತದೆ.
ಗೆಲ್ಲುವಂತ ಭರವಸೆ ಇದೆ.
ಆ ಗೆಲ್ಲ ಅಂತ ಭರವಸೆ ಇದೆ.